ಮಾಹಿತಿ ಕೊರತೆ ಯಶಸ್ವಿಯಾಗದ ನಮ್ಮ ಸಂಕಲ್ಪ ವಿಕಸಿತ ಭಾರತ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಪಟ್ಟಣ ಪಂಚಾಯಿತಿಯಲ್ಲಿ ಆಯೋಜನೆ ಮಾಡಿದ್ದ ನಮ್ಮ ಸಂಕಲ್ಪ ವಿಕಸಿತ ಭಾರತ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಭಾರತ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಬೀದಿ ಬದಿ ವ್ಯಾಪಾರಿಗಳಿಗೆ ಸುಲಭ ಸಣ್ಣ ಸಾಲ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ, ಪಿಎಂ ಕಿಸಾನ್ ಯೋಜನೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಇನ್ನು ಇಂತಹ ಹಲವು ಕಾರ್ಯಕ್ರಮಗಳನ್ನು ಮಾಡಿದಂತಹ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದ ಆಯೋಜನೆಯನ್ನು ಸಾರ್ವಜನಿಕರಿಗೆ ತಿಳಿಪಡಿಸುವುದಲ್ಲದೆ ಅದರ ಉಪಯೋಗಗಳನ್ನು ತಿಳಿಸುವ ಸಲುವಾಗಿ ಇಂತಹ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಇಂತಹ ಕಾರ್ಯಕ್ರಮಗಳಿಗೆ ಪಟ್ಟಣ ಪಂಚಾಯಿತಿ ಸದಸ್ಯರುಗಳಿಗೂ ಹಾಗೂ ನರೇಂದ್ರ ಮೋದಿ ಅವರ ಅಭಿಮಾನಿಗಳಿಗೂ ಮತ್ತು ಸಾರ್ವಜನಿಕರಿಗೂ ಕಾರ್ಯಕ್ರಮದ ಬಗ್ಗೆ ಪಟ್ಟಣದಲ್ಲಾಗಲಿ ಸರಿಯಾದ ಮಾಹಿತಿಯನ್ನ ನೀಡಿಲ್ಲ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸುಬ್ರಹ್ಮಣ್ಯ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಸಾರ್ವಜನಿಕರಿಗೆ ಉಪಯುಕ್ತ ಮಾಹಿತಿಯಾದ ಇಂತಹ ದೊಡ್ಡ ಕಾರ್ಯಕ್ರಮ ಯಶಸ್ವಿಯಾಗಲು ಸಾರ್ವಜನಿಕರಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ಕೊರತೆಯನ್ನು ಉಂಟು ಮಾಡಿದ್ದು, ಕಾರ್ಯಕ್ರಮದಲ್ಲಿ ಕುಕನೂರು ಪಟ್ಟಣದಲ್ಲಿ 30,000ಕ್ಕೂ ಅಧಿಕ ಜನಗಳಿದ್ದು, ಕಾರ್ಯಕ್ರಮದಲ್ಲಿ 30ರಿಂದ 40 ಜನಗಳು ಮಾತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳು ಮಾಹಿತಿಯ ಕೊರತೆಯನ್ನು ಮಾಡಿದ್ದಕ್ಕೆ ಪ್ರಧಾನಮಂತ್ರಿ ಅವರ ಜನಪರ ಕೆಲಸಗಳ ಕಾರ್ಯಕ್ರಮಕ್ಕೆ ಅಗೌರವ ತಂದಿದ್ದಾರೆ ಎಂದು ಸಾರ್ವಜನಿಕರು ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರುಗಳು ಅಧಿಕಾರಿಗಳೊಂದಿಗೆ ವಾಗ್ವಾದ ಕೇಳಿದರು. ಇಂತಹ ದೊಡ್ಡ ಕಾರ್ಯಕ್ರಮಕ್ಕೆ ಮಾಹಿತಿ ನೀಡದ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವರೋ ಇಲ್ಲವೋ ನೋಡಬೇಕಿದೆ ಎಂದು ಸಾರ್ವಜನಿಕರು ಮಾತನಾಡಿದರು. Channayya Hiremath, NKS TV4 news, Koppal.
ಅಲ್ಲ, ಮಾಡಿದ್ರಿ ಯಾವತ್ತು ಹೇಳಿರಿ?
ಹಾಂ
ನಿನ್ನೆ ಬೆಳಿಗ್ಗೆ ಹೇಳ್ತಂತ ಹೇಳಿ ಕನ್ಫರ್ಮ್ ಮಾಡಿ ಪ್ಲೇಸ್. ನಿನ್ನೆ ಬೆಳಿಗ್ಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಹಾಕ್ಯಾರ ಸರ್ ಅಂದ್ರಿ, ಹೌದಾ?
ಹಾಂ ಬಸ್ ಸ್ಟ್ಯಾಂಡ್ ಹೌದು ಹೌದು
ನಿನ್ನೆ ಮಧ್ಯಾಹ್ನ MP ಅವರು ಇವ್ರು ಫೋನ್ ಮಾಡಿ ಒಂದ್ ನಿಮಿಷ ಏನಂದ್ರು, ಮಧ್ಯಾಹ್ನ ಇಲ್ಲಿ ಮಾಡ ಅಂತ ಹೇಳನ್ರಿ ಅಂತ ನಿಮ್ಗೆ ಹೇಳಿದಿಲ್ರಿ.
ಸರ್, ಯಾರು?
ಹೌದು
4 ಗಂಟೆ ಸುಮಾರು ಅವ್ರು ಫೋನ್ ಮಾಡಿದ್ರು, ಇಲ್ಲಿ ಮಾಡೋಣ, ಇದಷ್ಟು ವ್ಯವಸ್ಥೆ ಮಾಡಿಕೊಟ್ರೆ ಉಳಿದದ್ದೆಲ್ಲ ನಾವು ನೋಡ್ಕೊತೀವಿ, ಟಿಫಿನ್ ಒಬ್ರಿಗೆ ಹೇಳ್ತೀವಿ, ಬ್ಯಾಂಕಿನ ಹೇಳ್ತಾರ ನೋಡ್ಕೊತಾರ ಅಂತಂದ್ರು.
ಸರ್, ಮೆಂಬರ್ಸಿಗೆ ಹೇಳಂತ ಹೇಳಿ ಸರ್.
ನಿಮಗೆ ನಿನ್ನೆ ಫೋನ್ ಮಾಡಿದೆ, ಏನಾಯ್ತು, ನೀವು ಬರ್ಲಿಲ್ಲ. ನಿಮಗೆ ಬರಕ್ ಹೇಳಿದೆ ನಾನು, ನೀವು ಊಟ ಮಾಡ್ಕೊಂಡ್ ಬರ್ತಂದ್ರಿ, ಬರ್ಲಿಲ್ಲ ನೀವು, ಹೌದಾ?
ಸರಿ, ಹಾಂ
ಮತ್ತೆ ನನಗವರು ಏನಾಯ್ತು, ಅಲ್ಲಿ ಅಫಿಡೇವಿಟ್ ಸಬ್ಮಿಟ್ ಮಾಡೋದು ಕೋರ್ಟಿಗೆ ಕರೆದ್ರು. ಅಲ್ಲಿ ಹೋದ್ರೆ ರಾತ್ರಿ 9 ಗಂಟೆ ಹತ್ರ ನನ್ಗೆ ಅಲ್ಲೇ ಆಗ್ಯದ.
ಸರಿ, ನೀವು ಮುಗಿ ಸರ್.
ಸರ್, ನಾನು ನಿಮ್ಗೆ
ಈಗ ನಾನು ಬೀದಿ ಬದಿ ವ್ಯಾಪಾರಿಗಳಿಗೆ ಅವ್ರಿಗೆ ಹೇಳ್ಬೇಕಂತೇಳಿ ನಮ್ಮ ಆಯಮ್ಗೆ ಹೇಳಿದ್ರೆ ಅವ್ರ ಮನೆಗೆ ಯಾರು ಸತ್ತಿದ್ರು.
ಓಕೆ ಸರ್,
ನಿನ್ನೆ ಆಯಮ್ಮ ರಾತ್ರಿ ಹೇಳ್ತೀನಿ ಸರ್ ಅಂತ ಹೇಳ, ಬೀದಿ ಬದಿ ವ್ಯಾಪಾರಿಗಳು ಹೇಳುತ್ತೆ, ಅಂಗನವಾಡಿಗೆ ಹೇಳುತ್ತೆ, ಆಶಾ ಕಾರ್ಯಕರ್ತರಿಗೆ ಹೇಳುತ್ತೆ.
ಸರಿ, ಓಕೆ, ಸರಿ ಸರ್, ಸರಿ ಸರ್, ನಿಮ್ಮ ಸರಿ ಸರ್, ಒಂದು ಆಯ್ತು ನೀವು
ಇಷ್ಟಲ್ಲ ನಮ್ಮ ಒತ್ತಡದಾಗ ಇಷ್ಟು ಒತ್ತಡದಾಗ ಇಷ್ಟ ಆಗ್ಯದ. ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗೋಣ, ಬರೀ ಇದೇ ಮಾಡ್ಕೊಂಡ್ರೆ ಅದನ್ನ ಹೇಳ್ತಾರೆ.
ಸರ್, ಆಯ್ತು, ನೀವು ಮುಗೀತು ಸರ್. ನೀವು ಇವ್ರ ಕಮ್ಯುನಿಕೇಶನ್ ಯಾಕೆ ಮಾಡಲಿಲ್ಲ? ನೀವು ಜವಾಬ್ದಾರಿ ಐತಿ ಇಲ್ಲ?
ಮಾಡಿದೆ, 100% ಮಾಡಿದ್ದೇನೆ ಸರ್. 17ನೇ ತಾರೀಕಿಗೆ ಹೇಳಿದ್ದೇನೆ,
ಮಾಡಿಲ್ಲ ಅಂತ ಹೇಳಾಕತ್ತಾರ, ನಿಮಗೆ ಬರ್ಲಿಲ್ಲ ಅಂತ ಹೇಳಾಕತ್ತಾರೆ ಸರ್,
ಮ್ಯಾನೇಜರ್ ಸರ್, ತಡ್ರಿ ಒಂದ್ ಸೆಕೆಂಡ್, ಒಂದ್
18ನೇ ತಾರೀಕಿಗೂ ಹೇಳಿದ್ದೇನೆ.
ಬರ್ಲಿಲ್ಲ ಅಂತ ಹೇಳಕತ್ತಾರ.
ಸೆಕೆಂಡ್ ಸರ್, ತಡ್ರಿ ತಡ್ರಿ ಸರ್,
ತಡ್ರಿ ಹೇಳಿ ಕೇಳಿ.
ನಿಮ್ಮ ಪಂಚಾಯತಿ ಎಲ್ಲ ನೀವು
ಸರ್ ಒಂದು ನಿಮಿಷ ಸರ್. ಲೆಟರ್ ಯಾವಾಗ ಕೊಟ್ರಿ ಸರ್ ನೀವು ಪಂಚಾಯತಿಗೆ?
ತಡ್ರಿ ತಡ್ರಿ.
ಸರ್, ಅದಕ್ಕೆ ಲೆಟರು ಸರ್ಕ್ಯುಲರು ಸಚ್ ಯಾವುದೂ ಇಲ್ಲ.
17. ತಡ್ರಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ತಡ್ರಿ ತಡ್ರಿ, ಇಲ್ಲಿ ಸರ್ ಕೊಟ್ರ ಅಂತ ಲೆಟ್ರು.
ಲೆಟರ್ ಕೊಟ್ಟಿಲ್ಲ ಇವ್ರು ಯಾಕೆ ನೋಡಲ್ಲ?
ಅದಕ್ಕೆ ಲೆಟರು, ಸರ್ಕ್ಯುಲರು, ಆ್ಯಪ್ ಯಾವುದೂ ಇಲ್ಲ. ಇದಕ್ಕೆ ಇವ್ರಿಗೂ ಆಲ್ರೆಡಿ ಒಂದ್ಸತಿ ಮೀಟಿಂಗ್ ಆಗಿದೆ. ಆಮೇಲೆ DUDC ಇಂದ ಇವ್ರಿಗೂ ಇನ್ಫಾರ್ಮೇಶನ್ ಸಪ್ರೇಟ್ಲಿ ಹೋಗೈತೆ. ಅದಾದ್ಮೇಲೆ ನಾ 17ನೇ ತಾರೀಕಿಗೆ ಒಂದ್ಸತಿ ಇವ್ರಿಗೆ ಫೋನ್ ಮಾಡಿ ಏನು ಹೇಳಿದೆ, 19ಕ್ಕೆ ಹಿಂಗೆ ಹಿಂಗೆ ಫಂಕ್ಷನ್ ಐತೆ ಸರ್, ಅದು ಡೇ, ಅದು ಟೈಮಿಂಗು ಪ್ಲೇಸು ಕನ್ಫರ್ಮ್ ಮಾಡ್ತೀನಿ, ನಿಮ್ಮ ಮೆಂಬರ್ಸಿಗೆಲ್ಲ ಹೇಳಿ ಇಟ್ಕೊಡ್ರಿ ಅಂತ ಹೇಳಿದ್ದೀನಿ. ಆಮೇಲೆ 18ನೇ ತಾರೀಕಿಗೆ ನಿನ್ನೆ ಸಡನ್ಲಿ ಇವ್ರೇನು ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಸರ್, MP ಅವ್ರ PA phone ಮಾಡಿ ಹೇಳಿದ್ರು, ಅದು ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಮಾಡೋದು ಬೇಡ, ಇಲ್ಲಿ ನಮ್ಮ ಆವರಣದೊಳಗೆ ಮಾಡೋನು, ಇಲ್ಲೇ ಅರೇಂಜ್ಮೆಂಟ್ ಮಾಡಿಸ್ಕೊಡ್ತೀನಿ ಅಂತ ಅಂದ್ರು.
ಸರ್, ಒಂದೇ ನಿಮಿಷ. ಮೀಟಿಂಗ್.
ಅದು ನಮಗ ಬಿಟ್ಟೈತ, ಅದನ್ನ ಮಾಡ್ತೀವಿ. ಅದನ್ನ ನಮ್ಗೆ ಬಿಟ್ಟೈತೆ ಅದನ್ನ. ನಾವು ಬಿಟ್ಟಿವಿ ಅಂತ ಮಾಡಕತ್ತೀರಿ ನೀವು
ಅವ್ರಿಗೆ ನಿನ್ನೆ ರಾತ್ರಿ 9 ಗಂಟೆ ಮಾಹಿತಿ 9 ಗಂಟೆಗೆ ಗೊತ್ತೈತೆ.
ಒಂದ್ ಅನೌನ್ಸ್ಮೆಂಟ್ ಮಾಡ್ಸಕ್ಕೆ ಏನಾಕೈತಿ? ಏನ್ ಬಾಡಿಗೆ ಎಲ್ಲ ಕಡೆ
17 ತಾರೀಕಿಗೆ ಹೇಳ್ಯಾರಲ್ಲ.
ನಮ್ಗ್ ಬೇಕಾಗಿರೋದೇನ, ನೀವು 8ನೇ ತಾರೀಕಿನೊಳಗೆ ಈ ಪಂಚಾಯತಿ ಫಂಕ್ಷನ್ ಮಾಡಕ ನೀವು ಅರೇಂಜ್ಮೆಂಟ್ ಮಾಡಿ ಕೊಡ್ರಿ ಅಂತಂದು ನೀವು ಇವ್ರಿಗೆ ಸೂಚಿಸಿರಿ, ಎಂದ್ ಲೆಟರ್ ಕೊಟ್ರಿ ಅನ್ನೋದು ಒಂದು ಹೇಳಿ.
17ನೇ ತಾರೀಕಿಗೆ ಫೋನ್ ಮಾಡಿ.
2 ದಿನದ ಹೌದು.
ಫೋನ್ ಮಾಡಿ ಹೇಳಿಲ್ಲ ಸರ್ ನೀವು? 17ನೇ ತಾರೀಕಿಗೆ, ನಿನ್ನೆ 18ನೇ ತಾರೀಕಿಗೆ ಅವ್ರಿಗೆ ಬೆಳಗ್ಗೆನೂ ಫೋನ್ ಮಾಡಿ, ಸಾಯಂಕಾಲ ಫೋನ್ ಮಾಡಿ, ವಾಟ್ಸಪ್.
ಅವ್ರು ಬಂದಾಗ ಒಂದು ಮಾಹಿತಿ ಹೇಳ್ಬಿಡ್ರಿ ನಮ್ಗೆ.
ಈಗ ಏನಂದ್ರೆ ಸರ್, ನಿನ್ನೆ ಸಾಯಂಕಾಲ 5 ಗಂಟೆಗೆ ಗೊತ್ತಾಗೈತೆ ನಮ್ಗೆ ಫಂಕ್ಷನ್.
ರಾತ್ರಿ 9:30
ನಾವಂತೀವಿ.
ಸಮಸ್ಯೆ ಬರ್ತಿದ್ದಿಲ್ಲ, ಮೈಕ್ ಅನೌನ್ಸ್ಮೆಂಟ್.
ಈಗ ಕೇಂದ್ರ ಸರ್ಕಾರ 5 ಲಕ್ಷ ಆದ್ಮೇಲೆ ಮತ್ತೆ 5 ಲಕ್ಷ ಬಿಡುಗಡೆ ಮಾಡುತ್ತೆ ನಿಮ್ಗ. ಅದ್ರ ಅಷ್ಟೇ ಯೋಜನೆಗಳನ್ನ ಜನರಿಗೆ ತಲುಪಿಸೋ ಕೆಲಸ ನೀವ್ ಯಾಕ್ ಮಾಡೋದ್ರಿ?
ಮಾಡಿದ್ರೆ ಟೆಂಡರ್ ನಮಗೆ ಕೊಟ್ಟಿಲ್ಲ ಅವರು.
ಸರ, ಟೆಂಡರ್
ಕರ್ದಾರ. ನಾನು ಏನ್ ಸರ್, ಅದು ಬಿಡ್ರಿ, ಅದು ಬಿಡ್ರಿ. ಈ
ನೀವು ಟೆಂಡರ್ ಬಗ್ಗೆ
ಸಾಹೇಬ್ರು ಮತ್ತೆ ಹಚ್ಚಿದ್ರು. ಈ ಸಾಹೇಬ್ರು ಹಚ್ಚಿದ್ರು, ಮಾಡಕತ್ತೀವಿ ಅಂತ ಹೇಳಿನಿ. ನಮ್ಮ ಮನೆ ವಿಷಯಕ್ಕ ಮಾಡಕತ್ತೀವಿ.